ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ನಾನು Subrahmanya s handige. ಬಂಧುಗಳೇ, ಲೋಕಸಭಾ ಚುನಾವಣೆ ಸಮೀಪ ಇರುವಂತ ಈ ಸಂದರ್ಭದಲ್ಲೇ ಒಂದು ವಿಚಾರ ಇಡೀ ದೇಶಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಇಡೀ ಜಗತ್ತಿನಲ್ಲೇ ಅತ್ಯದ್ಭುತವಾದಂಥ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದ್ರೆ ನಮ್ಮದು. ಆದ್ರೆ ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಮೌಲ್ಯವನ್ನ ಕಸಿಯುವಂತ ಕೆಲಸ ಮಾಡ್ಲಾಗ್ತಿದ್ಯಾ ಅಥವಾ ಆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ತರುವಂತ ಕೆಲಸವನ್ನ ಮಾಡ್ಲಾಗ್ತಿದ್ಯಾ? ಓವರಾಲ್ ಆಗಿ ಪ್ರಜಾಪ್ರಭುತ್ವ ಅನ್ನೋದೇ ಅಪಾಯದಲ್ಲಿದೆಯಾ? ಇಂಥದ್ದೊಂದು ವಿಚಾರ ಚರ್ಚೆಯಲ್ಲೇ ಇದೆ. ಒಂದು ವೇಳೆ ನಿಮ್ಮಲ್ಲಿ ಬಹುತೇಕರಿಗೆ ಏನಾಗ್ತಾ ಇದೆ ದೇಶದಲ್ಲಿ ಅಥವಾ ಯಾವ ವಿಚಾರ ಚರ್ಚೆಯಲ್ಲಿದೆ, ಯಾಕೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಅಪಾಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಿದ್ದಾರೆ ಅನ್ನೋದು ಗೊತ್ತಾಗಿರೋಲ್ಲ. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಗೊತ್ತಾಗಿರುತ್ತೆ, ಇನ್ನೊಂದಷ್ಟು ಜನರಿಗೆ ಗೊತ್ತಾಗಿರೋದಿಲ್ಲ. ಯಾಕಂದ್ರೆ ನಮ್ಮ ಕನ್ನಡ ಮಾಧ್ಯಮಗಳಲ್ಲಿ ಇಂತಹ ವಿಚಾರ ಚರ್ಚೆಗೆ ಬರೋದು ತೀರಾ ತೀರಾ ಕಡಿಮೆ. ಅದು ಯಾಕೋ ಗೊತ್ತಿಲ್ಲ. ಕೇಂದ್ರ ಸರ್ಕಾರವನ್ನ ಪ್ರಶ್ನಿಸೋದಕ್ಕಿಂತ ಹೊಗಳಿದ್ದೇ ಜಾಸ್ತಿ, ಅಥವಾ ಕೇಂದ್ರ ಸರ್ಕಾರವನ್ನ ಟೀಕಿಸಿದ್ದಕ್ಕಿಂತ ತಲೆ ಮೇಲೆ ಹೊತ್ತು ಮೆರೆಸಿದ್ದೇ ಜಾಸ್ತಿ. ಅದೆಲ್ಲದಕ್ಕಿಂತಲೂ ಕೂಡ ಮಿಗಿಲಾಗಿ ಕೇಂದ್ರ ಸರ್ಕಾರಕ್ಕೆ ನಮ್ಮನ್ನು ಯಾರೋ ಒಬ್ರು ಪ್ರಶ್ನೆ ಮಾಡ್ತಿದ್ದಾರೆ, ನಮ್ಮನ್ನು ಯಾರೋ ಒಬ್ರು ನೋಡ್ತಿದ್ದಾರೆ ಎನ್ನುವಂಥ ಭಯ ಇರಬೇಕಿತ್ತು. ಆದ್ರೆ ಆ ಭಯಕ್ಕಿಂತ ಹೆಚ್ಚಾಗಿ ಮಾಧ್ಯಮಗಳು ಕೇಂದ್ರ ಸರ್ಕಾರದ ಮೇಲೆ ಭಕ್ತಿ ತೋರಿಸಿದ್ದೇ ಜಾಸ್ತಿ. ಈ ಕಾರಣಕ್ಕಾಗಿ ದೇಶದಲ್ಲಿ ಏನಾಗ್ತಾ ಇದೆ, ಯಾವೆಲ್ಲ ವಿಚಾರಗಳು ಚರ್ಚೆಯಲ್ಲಿದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಸಂಬಂಧಪಟ್ಟ ಹಾಗೆ ಅಥವಾ ಅಪಾಯಕ್ಕೆ ಸಂಬಂಧಪಟ್ಟ ಹಾಗೆ ಯಾಕೆ ಮಾತಾಡ್ತಾ ಇದ್ದೀವಿ, ನಿಮ್ಮ ಕಿವಿಗೆ ಬಿದ್ದಿರೋದಿಲ್ಲ. ನಾವೆಲ್ಲರೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡಲೇಬೇಕಾಗತ್ತೆ. ಯಾಕಂದ್ರೆ ದೇಶದ ಉನ್ನತಿಗೋಸ್ಕರ ಅಥವಾ ದೇಶಕ್ಕೋಸ್ಕರ ಇಂತಹ ವಿಚಾರಗಳನ್ನ ಚರ್ಚೆ ಮಾಡಬೇಕಾಗತ್ತೆ. ಬಂಧುಗಳು, ಯಾಕೆ ಈಗಿನ ಕೇಂದ್ರ ಸರ್ಕಾರನ ಅಥವಾ ಎನ್ ಡಿ ಎವನ್ನ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ ಅಂದ್ರೆ, ಓಕೆ, ಅವರೆಲ್ಲರೂ ಕೂಡ ಹೇಳೋದು ಹಿಂದಿನ ಅರವತ್ತರಿಂದ ಎಪ್ಪತ್ತು ವರ್ಷ ಯಾವುದೋ ಒಂದು ಪಕ್ಷ ಆಳ್ತು, ಅವ್ರು ಹಾಗ್ ಮಾಡಿದ್ರು ಹೀಗ್ ಮಾಡಿದ್ರು, ನಾವು ಇಡೀ ದೇಶವನ್ನ ಬದಲಾಯಿಸಿ ಬಿಡ್ತೀವಿ, ನಮ್ಮ ವ್ಯವಸ್ಥೆಯನ್ನ ಸರಿ ಮಾಡಿ ಬಿಡ್ತೀವಿ ಎನ್ನುವಂತ ಭರವಸೆಯನ್ನ ಕೊಟ್ರಲ್ಲ, ಆ ಕೊಟ್ಟಂತ ಭರವಸೆ ಹಾಗಾದ್ರೆ ಎಲ್ಲಿ ಹೋಯ್ತು? ಈ ಕಾರಣಕ್ಕಾಗಿ ಆದ್ರೂ ಕೂಡ ನಾವು ಪ್ರಶ್ನೆ ಮಾಡ್ಲೇಬೇಕಾಗತ್ತೆ. ಎಲ್ಲಿಯವರೆಗೆ ನಾವು ಬಾಯಿ ಮುಚ್ಕೊಂಡು ಕೂತಿರ್ತೀವೋ ಅಲ್ಲಿಯವರೆಗೂ ಕೂಡ ಈ ದೇಶದ ಉನ್ನತಿಗೆ ನಾವು ಶ್ರಮವನ್ನ ಹಾಕಿದ ಹಾಗಾಗೋದಿಲ್ಲ. ಓಕೆ, ಹಾಗಾದ್ರೆ ಈಗ ವಿಚಾರ ಏನು, ಅದಕ್ಕೆ ಬರ್ತೀನಿ ಕೇಳಿ. ಇತ್ತೀಚೆಗೆ ಎರಡು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅತಿಯಾದಂತ ಚರ್ಚೆ ಆಯಿತು. ಒಂದು, ಚುನಾವಣಾ ಬಾಂಡ್ಗೆ supreme court ನಿಷೇಧವನ್ನ ಹೇರುತ್ತೆ. DY chandrachud ಮುಖ್ಯ ನ್ಯಾಯಮೂರ್ತಿಗಳು, ಇವರ ನೇತೃತ್ವದ ಪೀಠ ಚುನಾವಣಾ ಬಾಂಡ್ಗೆ ನಿಷೇಧವನ್ನ ಹೇರುತ್ತೆ. ಅಷ್ಟು ಮಾತ್ರ ಅಲ್ಲ, ಇದೊಂದು ಅಸಂವಿಧಾನಿಕ ಎನ್ನುವಂತ ಮಾತನ್ನು ಕೂಡ ಅವ್ರು ಹೇಳ್ತಾರೆ. ಅಥವಾ ಕೇಂದ್ರ ಸರ್ಕಾರವನ್ನ ಪರೋಕ್ಷವಾಗಿ ತರಾಟೆಗೆ ತೆಗೆದುಕೊಳ್ಳುವಂತ ಕೆಲಸವನ್ನ supreme court ಮಾಡುತ್ತೆ. ಇನ್ನೊಂದು ವಿಚಾರ ಅಂದ್ರೆ, ನಾವು ಇಡೀ ದೇಶಾದ್ಯಂತ ಪ್ರತಿಯೊಬ್ಬರು ಖಂಡಿಸಲೇಬೇಕಾಗಿರುವಂತ ವಿಚಾರ ಅಂದ್ರೆ ಚಂಡೀಗಢ ಮೇಯರ್ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಯಾವ ರೀತಿಯಾಗಿ ಮೋಸದಾಟ ಆಯಿತು, supreme court ಯಾವ ರೀತಿಯಾಗಿ ತರಾಟೆಗೆ ತೆಗೆದುಕೊಳ್ತು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ಸಂಗತಿ. ದೇಶದ ಇತಿಹಾಸದಲ್ಲಿಯೇ ಪ್ರಪ್ರಥಮ ಬಾರಿಗೆ first time supreme court mayor ಯಾರು ಅಂತ ಘೋಷಣೆ ಮಾಡಬೇಕಾದಂತ ಪರಿಸ್ಥಿತಿ ಬಂದು ಬಿಡುತ್ತೆ. ಇಲ್ಲಿಯವರೆಗೆ ಅಂಥದ್ದಾಗಿರ್ಲಿಲ್ಲ, ಆದ್ರೆ ದೇಶದ ಇತಿಹಾಸದಲ್ಲಿ ಪ್ರಪ್ರಥಮ ಬಾರಿಗೆ ಅಂಥದ್ದೊಂದು ಘಟನೆ ಘಟಿಸಿ ಹೋಗಿ ಬಿಡ್ತು. ಇಷ್ಟಾದ ಬಳಿಕವೂ ಕೂಡ ನಾವು ಸುಮ್ಮನೆ ಕುತ್ಕೊಳ್ಳೋಕ್ಕಾಗತ್ತಾ? ಇಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಮಾಡಲೇಬೇಕಾಗತ್ತೆ. ಇನ್ನು ಯಾವ್ಯಾವ ಕಾರಣಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಧಕ್ಕೆ ಅಥವಾ ಅಪಾಯ ಎನ್ನುವಂತ ಮಾತನ್ನ ಹೇಳ್ತಿದೀವಿ ಅಂದ್ರೆ, ಒಂದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಯಾವ್ದಾದ್ರೂ ರಾಜ್ಯದಲ್ಲಿ ಒಂದು ಪಕ್ಷ ಅಧಿಕಾರಕ್ಕೆ ಬಂತು ಅಂತಾದ್ರೆ ಕೇಂದ್ರ ಸರ್ಕಾರ ಅಲ್ಲಿನ ಸರ್ಕಾರವನ್ನ ಉರುಳಿಸುವಂತಹ ಕೆಲಸ ಕುತಂತ್ರದ ಮೂಲಕ ಮಾಡ್ತಾ ಇದೆ. ಅಲ್ಲಿ ಒನ್ಸ್ ಅಗೇನ್ BJP ಸರ್ಕಾರವನ್ನ ರಚನೆ ಮಾಡೋದು, ಅಥವಾ ಯಾವ್ದಾದ್ರು ಶಾಸಕರು ಅಲ್ಲಿ ಬಲಿಷ್ಠವಾಗಿದ್ರೆ ಅಥವಾ ಭರ್ಜರಿಯಾದಂಥ ಬಹುಮತ ಇದ್ರೆ ಕುದುರೆ ವ್ಯಾಪಾರದ ಮೂಲಕ ಆ ಶಾಸಕರನ್ನ ಖರೀದಿ ಮಾಡೋದು. ಉದಾಹರಣೆಗೆ ನಮ್ಮ ರಾಜ್ಯದಲ್ಲೇ ಬರೋಬ್ಬರಿ ಹದಿನೇಳು ಶಾಸಕರನ್ನ ಖರೀದಿಸುವಂತ ಕೆಲಸವನ್ನ BJP ಮಾಡ್ತು. ಪುಕ್ಸಟೆ ಅಂತೂ ಆ ಶಾಸಕರು ಬರೋದಿಲ್ಲ, ಅವ್ರಿಗೇನೋ ಒಂದು ಭರವಸೆಯನ್ನ ಕೊಡಲಾಗುತ್ತೆ ಅಥವಾ ಹಣವನ್ನ ಅವರಿಗೆ ಕೊಡಲಾಗುತ್ತೆ. ಅದ್ರ ಕುದುರೆ ವ್ಯಾಪಾರ ಅಲ್ಲದೆ ಮತ್ತಿನ್ನೇನೇನೂ ಅಲ್ಲ. ಮತ್ತೊಂದು ಈ E D, I T, C B I ಇಂತಹ ತನಿಖಾ ಸಂಸ್ಥೆಗಳು, ಸ್ವಾಯತ್ತ ಸಂಸ್ಥೆಗಳು ಇದನ್ನ ಬೇಕಾದ ರೀತಿಯಲ್ಲಿ ಕೇಂದ್ರ ಸರ್ಕಾರ ಬಳಸ್ಕೊಳ್ತಿದೆ ಎನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಈ ಆರೋಪಕ್ಕೆ ಪುಷ್ಟಿ ನೀಡುವಂತೆ ಒಂದಷ್ಟು ಉದಾಹರಣೆಯೂ ಕೂಡ ನಮ್ಮ ಮುಂದೆ ಇದೆ. ಉದಾಹರಣೆಗೆ ಈಗ ಅಸ್ಸಾಂನ ಸಿಎಂ ಆಗಿರುವಂತಹ himanth biswa sharma ಈ ಹಿಂದೆ ಕಾಂಗ್ರೆಸ್ನಲ್ಲಿ ಇದ್ರು. ಆಗ ಅವರು ಶಾರದಾ ಹಗರಣವನ್ನ ಫೇಸ್ ಮಾಡುವಂತ ಪರಿಸ್ಥಿತಿ ಎದುರಾಗಿತ್ತು. ಸಿಬಿಐ ತನಿಖೆ ಕೂಡ ನಡೀತಾ ಇತ್ತು. ಯಾವಾಗ himanth biswa sharma ಬಿಜೆಪಿಗೆ ಬಂದ್ರು ಆ ಹಗರಣ ಮಾಯ ಆಗಿ ಹೋಗ್ಬಿಡ್ತು. himanth biswa sharma ಇದೀಗ ಬಿಜೆಪಿಯ ಪ್ರಮುಖ ನಾಯಕ, ಬಿಜೆಪಿಯ ಅತ್ಯಂತ ಸ್ಟ್ರಾಂಗ್ ಆಗಿರುವಂತಹ ಸಿಎಂಗಳಲ್ಲಿ ಒಬ್ರು. ಇತ್ತೀಚೆಗೆ ಮಹಾರಾಷ್ಟ್ರದ ಮಾಜಿ ಸಿಎಂ ಆಗಿರುವಂತಹ ಅಶೋಕ್ ಚವಾಣ್ ಬಿಜೆಪಿಗೆ ಬಂದ್ರು. ಅವರು ಕೂಡ ಆದರ್ಶ ಹಗರಣವನ್ನ ಫೇಸ್ ಮಾಡ್ತಾ ಇದ್ರು. ಇದೀಗ ಬಿಜೆಪಿಗೆ ಬಂದಂತ ಕಾರಣಕ್ಕಾಗಿ ಆ ಹಗರಣ ಮುಚ್ಚೋಯ್ತು. ಪಶ್ಚಿಮ ಬಂಗಾಳದಲ್ಲಿ ವಿಪಕ್ಷ ನಾಯಕನಾಗಿರುವಂತಹ ಈ ಹಿಂದೆ ಟಿಎಂಸಿಯ ಪ್ರಬಲ ನಾಯಕ ಆಗಿದ್ದಂತ ಸುವೇಂದು ಅಧಿಕಾರಿ ಅವರು ಕೂಡ ಒಂದು ಹಗರಣವನ್ನ ಫೇಸ್ ಮಾಡ್ತಾ ಇದ್ರು, ತನಿಖೆ ನಡೀತಾ ಇತ್ತು. ಸುವೇಂದು ಅಧಿಕಾರಿ ಬಿಜೆಪಿಗೆ ಬರ್ತಾ ಇದ್ದ ಹಾಗೆ ಆ ಹಗರಣ ಮುಚ್ಚೋಯ್ತು. ಹೀಗಾಗಿ ನಮ್ಗೆ ಅನುಮಾನ ಕಾಡೋದೇನಪ್ಪಾ ಅಂದ್ರೆ, ವಿಪಕ್ಷದಲ್ಲಿ ಇರುವಂತ ಯಾವ್ದಾದ್ರು ಪ್ರಬಲ ನಾಯಕರು ಬಿಜೆಪಿಗೆ ಬಂದಿಲ್ಲ ಅಂತಾದ್ರೆ ಈ I T, E D, C B I ಇಂತಹ ಸಂಸ್ಥೆಗಳನ್ನ ಬಳಸಿಕೊಳ್ಳಲಾಗ್ತಿದ್ಯಾ ಅಂತ. ಬಂಧುಗಳೇ, ಇದ್ಯಾವುದು ಕೂಡ ಒಳ್ಳೇದಲ್ಲ ನಮ್ಮ ಪ್ರಜಾಪ್ರಭುತ್ವ ರಾಷ್ಟ್ರಕ್ಕೆ ಅಥವಾ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇದ್ಯಾವುದು ಕೂಡ ಒಳ್ಳೇದಲ್ಲ. ಮುಂದೆ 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 ಹೋಗ್ತಾ ಹೋಗ್ತಾ ಇದು ಅಪಾಯದ ಪರಿಸ್ಥಿತಿಯನ್ನ ಸೃಷ್ಟಿ ಮಾಡಬಹುದು. ಈ ಹಿಂದೆ ಇಂದಿರಾ ಗಾಂಧಿ ಅವರ ತುರ್ತು ಪರಿಸ್ಥಿತಿ ಇತ್ತಲ್ಲ, ಅದು ನೆನಪಾಗುತ್ತೆ ನಮ್ಮೆಲ್ರಿಗೂ ಕೂಡ. ದೇಶದ ಕರಾಳ ಸಂದರ್ಭ ಅಂದ್ರೆ ಅದು, ಇಡೀ ದೇಶ ಅಪಾಯಕ್ಕೆ ಸಿಕ್ಕಾಕೊಂಡಂತ ಪರಿಸ್ಥಿತಿ ಅಂದ್ರೆ ಇಂದಿರಾ ಗಾಂಧಿ ಅವರ ತುರ್ತು ಪರಿಸ್ಥಿತಿಯ ಸಂದರ್ಭ. ಅಂಥದ್ದು ಮತ್ತೆ ಯಾವುದೇ ಕಾರಣಕ್ಕೂ ರಿಪೀಟ್ ಆಗಬಾರದು. ಇಂಥದ್ದೆಲ್ಲವೂ ಕೂಡ ಆಗ್ತಾ ಹೋದಂತ ಸಂದರ್ಭದಲ್ಲಿ ಸಹಜವಾಗಿ ನಮಗೆ ಆತಂಕ ಆಗತ್ತೆ. ಈಗ ನಾನು ಮಾತನಾಡಬೇಕಾದಂತ ಎರಡು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಮ ಮುಂದೆ ಒಂದಷ್ಟು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ supreme court ತಪರಾಕಿಯನ್ನ ಹಾಕುತ್ತೆ. ಯಾಕೆ ಇದಕ್ಕೆ ಮೋದಿ ಹೊಣೆಗಾರರಾಗ್ತಾರೆ ಅಥವಾ BJP ಹೊಣೆಗಾರರಾಗ್ತಾರೆ ಅಂದ್ರೆ, ಇದನ್ನ ಜಾರಿಗೆ ತಂದಿದ್ದು ಮೋದಿ ನೇತೃತ್ವದ ಎನ್ ಡಿ ಎ ಸರ್ಕಾರ ಎರಡ್ ಸಾವಿರದ ಹದಿನೆಂಟರಲ್ಲಿ. ಈ ಚುನಾವಣಾ ಬಾಂಡ್ ಅನ್ನ ನಿರಂತರವಾಗಿ ಸಮರ್ಥನೆ ಮಾಡ್ಕೊಂಡು ಬಂದಿದ್ದು ಯಾರಪ್ಪ ಅಂದ್ರೆ narendra modi ಅಂಡ್ ಬಿಜೆಪಿಯ ನಾಯಕರು. ಇದು ಸರಿಯಾದಂತ ವ್ಯವಸ್ಥೆ ಅಂತ ಹೇಳಿ ಅದನ್ನ ಸಮರ್ಥನೆ ಮಾಡ್ಕೊಂಡು ಬಂದ್ರು. ಈ ಚುನಾವಣಾ ಬಾಂಡಿಂದ ಏನ್ ಸಮಸ್ಯೆ ಆಗ್ತಿತ್ತು ಅಂದ್ರೆ, ಒಂದು ವೇಳೆ ಚುನಾವಣಾ ಬಾಂಡ್ ಅಂದ್ರೆ ಒಂದು ಪಕ್ಷಕ್ಕೆ ಯಾರು ಬೇಕಾದ್ರೂ ದೇಣಿಗೆಯನ್ನ ಕೊಡಬಹುದು ಅಂತ ಒಂದು ಪ್ರಾಮಿಸರಿ ನೋಟ್, ಎಸ್ ಬಿ ಐನಿಂದ ಒಂದು ಬಾಂಡ್ ಅನ್ನ ಖರೀದಿ ಮಾಡೋದು, ಎಷ್ಟು ಬೇಕಾದ್ರೂ ಪಕ್ಷಕ್ಕೆ ದೇಣಿಗೆಯನ್ನ ಕೊಡಬಹುದು, ಕೋಟಿ ಕೋಟಿ ರೂಪಾಯಿ ಬೇಕಾದ್ರೂ ದೇಣಿಗೆ ಕೊಡಬಹುದು, ಸಾಮಾನ್ಯರಿಂದ ಹಿಡಿದು ಕೋಟ್ಯಾಧಿಪತಿಗಳವರೆಗೂ ಕೂಡ ದೇಣಿಗೆಯನ್ನ ಕೊಡಬಹುದು. ಇದರಿಂದ ಏನ್ ಸಮಸ್ಯೆ ಆಗ್ತಿತ್ತು ಅಂದ್ರೆ, ಇದರಲ್ಲಿ ಪಾರದರ್ಶಕತೆ ಇರ್ಲಿಲ್ಲ. ಯಾರು ಯಾವ ಪಕ್ಷಕ್ಕೆ ಎಷ್ಟು ದೇಣಿಗೆ ಕೊಟ್ರು ಅಂತ ಹೇಳಿ ವೋಟ್ ಹಾಕುವಂತ ಸಾಮಾನ್ಯ ಪ್ರಜೆ ನನಗೆ ಗೊತ್ತಾಗ್ತಾ ಇರ್ಲಿಲ್ಲ, ಪಾರದರ್ಶಕತೆ ಇರ್ಲಿಲ್ಲ. ಇದರಿಂದ ಇನ್ನೊಂದು ಸಮಸ್ಯೆ ಏನಪ್ಪಾ ಅಂದ್ರೆ, ಇದನ್ನ ಪರೋಕ್ಷ ಭ್ರಷ್ಟಾಚಾರ ಅಂತ ಕರಿತಾ ಇದ್ರು. ಉದಾಹರಣೆಗೆ ಹೇಗಪ್ಪ ಅಂದ್ರೆ, ಯಾರೋ ಒಬ್ಬ ವ್ಯಕ್ತಿಗೆ, ಬಿ ಎನ್ನುವಂತ ವ್ಯಕ್ತಿಗೆ ಕೇಂದ್ರ ಸರ್ಕಾರ ಯಾವುದೋ ಒಂದು ಗುತ್ತಿಗೆ ಕೊಡ್ತು ಅಂತ ಇಟ್ಕೊಳ್ಳಿ. ಅದಕ್ಕೆ ಆ ಬಿ ಎನ್ನುವಂತ ವ್ಯಕ್ತಿ ಕೇಂದ್ರ ಸರ್ಕಾರಕ್ಕೆ ರಿಟರ್ನ್ ಆಗಿ ಇಂತಿಷ್ಟು ಅಂತೇಳಿ ದೇಣಿಗೆ ಕೊಡೋದು, ಅದು ಯಾರಿಗೂ ಕೂಡ ಗೊತ್ತಾಗ್ತಾ ಇರ್ಲಿಲ್ಲ. ಅದೊಂದು ರೀತಿಯಲ್ಲಿ ಪರೋಕ್ಷವಾಗಿ ಲಂಚ ಕೊಟ್ಟ ಹಾಗೆ, ಪರೋಕ್ಷವಾಗಿ ಭ್ರಷ್ಟಾಚಾರ ನಡೆಸಿದ ಹಾಗೆ. ಈ ಕಾರಣಕ್ಕಾಗಿ supreme court ಹೇಳುತ್ತೆ, ಈ ಚುನಾವಣಾ ಬಾಂಡ್ ಅನ್ನ ತಕ್ಷಣವೇ ನಿಷೇಧ ಮಾಡಿ. ಬಿಜೆಪಿಗೆ ಈಗಾಗಲೇ ಇದರಿಂದ ಆರು ಸಾವಿರಕ್ಕೂ ಆರು ಸಾವಿರ ಕೋಟಿಗೂ ಅಧಿಕ ಹಣ ಬಂದ್ಬಿಟ್ಟಿದೆ. ಯಾರು ಕೊಟ್ರು, ಹೇಗ್ ಕೊಟ್ರು ಯಾರಿಗೂ ಕೂಡ ಗೊತ್ತಿಲ್ಲ. ಹೀಗಾಗಿ supreme court ತಪರಾಕಿಯನ್ನು ಹಾಕತ್ತೆ, ಇದು ಅಸಂವಿಧಾನಿಕ, ಇದಕ್ಕೆ ನಿಷೇಧವನ್ನ ಹೇರಬೇಕು ಅಂತ ಹೇಳಿ. ಇದು ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟಂತ ವಿಚಾರ. ಮತ್ತೊಂದು ಬಹಳ ನಾವೆಲ್ಲರೂ ಕೂಡ ಚರ್ಚೆ ಮಾಡಬೇಕಾದಂತ ವಿಚಾರ ಅಂದ್ರೆ ಚಂಡೀಗಢ ಮೇಯರ್ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಇದಕ್ಕೆ ಹೇಗೆ narendra modi ಹೊಣೆಗಾರರಾಗ್ತಾರೆ, ಇದಕ್ಕೆ ಹೇಗೆ ಬಿಜೆಪಿ ಹೊಣೆಗಾರರಾಗ್ತಾರೆ ಅಂತ ನಾವು ಹೇಳೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಯಾಕಂದ್ರೆ ಇಡೀ ದೇಶಾದ್ಯಂತ ಬಿಜೆಪಿ ಅಂದ್ರೆ narendra modi, narendra modi ಅಂದ್ರೆ ಬಿಜೆಪಿ ಅನ್ನೋಷ್ಟರ ಮಟ್ಟಿಗೆ ಆಗಿಬಿಟ್ಟಿದೆ. ಇಲ್ಲಿಯ ವಿಧಾನಸಭಾ ಚುನಾವಣೆಯಿಂದ ಹಿಡಿದು ಪರಿಸ್ಥಿತಿ ಎಲ್ಲಿವರೆಗೆ ಬಂದಿದೆ ಅಂದ್ರೆ ಗ್ರಾಮ ಪಂಚಾಯತಿ ಚುನಾವಣೆಯವರೆಗೂ ಕೂಡ narendra modi ಅವರ ಹೆಸರಲ್ಲೇ ನಡೆಯುತ್ತೆ. ಬಿಜೆಪಿ ನಾಯಕರು ವೋಟ್ ಕೇಳೋದು narendra modi ಅವರ ಹೆಸರಲ್ಲೇ. ಹೀಗಾಗಿ ಇದಕ್ಕೂ ಒಂದ್ಸಗೆ narendra modi ಅವರೇ ಹೊಣೆಗಾರರಾಗ್ತಾರೆ. narendra modi ಅವರು ಏನ್ ಮಾಡ್ಬೇಕಾಗಿತ್ತು ಅಂದ್ರೆ, ಈ ರೀತಿ ಅಕ್ರಮ ನಡೆಸಿದಂತ ಯಾರ್ಯಾರು ಕೌನ್ಸಿಲರ್ಗಳಿದ್ರು ಅಥವಾ ಒಟ್ಟಾರೆಯಾಗಿ ಚಂಡೀಗಢದ ಆ ಜನಪ್ರತಿನಿಧಿಗಳು ಯಾರಿದ್ರು ಅವರಿಗೆ ತಪರಾಕಿಯನ್ನು ಹಾಕಬೇಕಿತ್ತು, ಅವರ ವಿರುದ್ಧ ಶಿಸ್ತು ಕ್ರಮವನ್ನು ತೆಗೆದುಕೊಳ್ಬೇಕಿತ್ತು. ಅಂತದಾಗ್ಲಿಲ್ಲ. ಅಂತದ್ ಏನಾಗೋಯ್ತು ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ? ನಿಮ್ಮಲ್ಲಿ ಒಂದಷ್ಟು ಮಂದಿಗೆ ಈಗಾಗಲೇ ಗೊತ್ತಿರುತ್ತೆ. ಒಂದು ವೇಳೆ ಚಂಡೀಗಢದಲ್ಲಿ ಈ ಆಮ್ ಆದ್ಮಿ, ಕಾಂಗ್ರೆಸ್ ಇವರೆಲ್ಲರ ಒಂದು ಮೈತ್ರಿ ಇರುತ್ತೆ. ಒಟ್ಟಾರೆಯಾಗಿ ಇಪ್ಪತ್ತು ಕೌನ್ಸಿಲರ್ಗಳು ಇರ್ತಾರೆ. ಬಿಜೆಪಿ, ಶಿರೋಮಣಿ ಅಕಾಲಿದಳ ಇವರೆಲ್ಲರೂ ಸೇರಿ ಒಂದು ಹನ್ನೆರಡು ಜನ ಕೌನ್ಸಿಲರ್ಗಳು, ಹದಿನಾಲ್ಕು ಜನ ಕೌನ್ಸಿಲರ್ಗಳು ಇರ್ತಾರೆ. ಮೇಯರ್ ಚುನಾವಣೆ ನಡೆದಾಗ ಎಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಆಮ್ ಆದ್ಮಿಯರೊಬ್ರು ಮೇಯರ್ ಮೇಯರ್ ಸ್ಥಾನವನ್ನ ಅಲಂಕರಿಸಬೇಕಿತ್ತು, ಅಥವಾ ಆಮ್ ಆದ್ಮಿ ಪ್ಲಸ್ ಕಾಂಗ್ರೆಸ್ ಮೈತ್ರಿ ಇತ್ತಲ್ಲ, ಅವ್ರು ಆರಾಮಾಗಿ ಮೇಯರ್ ಚುನಾವಣೆಯನ್ನ ಗೆದ್ಕೊಳ್ಬಹುದಿತ್ತು. ಆದ್ರೆ ಎಡವಟ್ಟು ಏನಾಗುತ್ತೆ ಗೊತ್ತಾ? ಈ ಮೈತ್ರಿ ಪಕ್ಷದ ಪರವಾಗಿ ಇಪ್ಪತ್ತು ಓಟ್ಗಳು ಬಂದ್ರೆ ಚುನಾವಣಾ ಅಧಿಕಾರಿಯಾಗಿದ್ದಂತ ಅನಿಲ್ ಮಾಸಿ ಎನ್ನುವಂತ ಈ ವ್ಯಕ್ತಿ ಏನ್ ಮಾಡ್ತಾರೆ ಅಂದ್ರೆ ಎಂಟು ಮತಗಳನ್ನ ಸುಖ ಸುಮ್ಮನೆ ಅಸಿಂಧು ಅಂತ ಹೇಳಿ ಘೋಷಣೆ ಮಾಡಿಬಿಡ್ತಾರೆ. ಆ ಎಂಟು ಮತಗಳಿರ್ತಾವಲ್ಲ, ಮತಪತ್ರ ಅಥವಾ ಬ್ಯಾಲೆಟ್ ಪೇಪರ್ ಇರುತ್ತಲ್ಲ, ಅದ್ರ ಮೇಲೆ ಮಾರ್ಕ್ ಮಾಡ್ತಾರೆ ಸುಖ ಸುಮ್ಮನೆ. ಮೇಲ್ಗಡೆ ಕ್ಯಾಮ್ರಾ ಇರುತ್ತೆ, ಕ್ಯಾಮ್ರಾದಲ್ಲಿ ಎಲ್ಲವೂ ಕೂಡ ರೆಕಾರ್ಡ್ ಆಗ್ತಿರುತ್ತೆ. ಆದರೂ ಕೂಡ ಅನಿಲ್ ಮಾಸಿ ಎನ್ನುವಂತ ಈ ಚುನಾವಣಾಧಿಕಾರಿ, ಆ ವ್ಯಕ್ತಿ ಬಿಜೆಪಿಯ ನಾಯಕ ಕೂಡ ಹೌದು, ಯಾವುದೇ ಭಯ ಇಲ್ಲದಂತೆ ಆ ಬ್ಯಾಲೆಟ್ ಪೇಪರ್ ಅನ್ನ ತಿದ್ದುವಂತ ಕೆಲಸವನ್ನ ಮಾಡಿಬಿಡ್ತಾರೆ. ಇದರ ಪ್ರತಿಫಲ ಎನ್ನುವಂತೆ ಬಿಜೆಪಿಯ ಓರ್ವ ವ್ಯಕ್ತಿ ಮೇಯರ್ ಆಗಿ ಆಯ್ಕೆ ಆಗಿ ಬಿಡ್ತಾರೆ. ಅದಾದ ಬಳಿಕ ಆಮ್ ಆದ್ಮಿ ಸುಪ್ರೀಂ ಕೋರ್ಟ್ಗೆ ಹೋಗಿಬಿಡುತ್ತೆ. supreme court ಈ ವಿಚಾರಕ್ಕೆ ಸಂಬಂಧಪಟ್ಟಾಗಿ ತೀವ್ರ ತಲಾಟೆಗೆ ತೆಗೆದುಕೊಳ್ಳುತ್ತೆ. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಎನ್ನುವಂತ ಪದವನ್ನ ಬಳಸುತ್ತೆ. ನಾವು ಯಾವುದೇ ಕಾರಣಕ್ಕೂ ಹೀಗಾಗೋದಕ್ಕೆ ಬಿಡೋದಿಲ್ಲ ಎನ್ನುವಂತ ಮಾತನ್ನು supreme court ಹೇಳುತ್ತೆ. ಅಂತಿಮವಾಗಿ ಆ ಚುನಾವಣಾಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತೆ ಸೂಚನೆ ಕೊಡುತ್ತೆ. ಅಷ್ಟು ಮಾತ್ರ ಅಲ್ಲ, ಯಾರು ಮೇಯರ್ ಆಗಬೇಕು ಅನ್ನೋದನ್ನು ಕೂಡ ಸುಪ್ರೀಂ ಕೋರ್ಟೆ ಘೋಷಣೆ ಮಾಡುತ್ತೆ. supreme court ಕಣ್ಗಾವಲಿನಲ್ಲಿ ಅಂತಿಮವಾಗಿ ಆ ಮತಪತ್ರಗಳ ಎಣಿಕೆ ನಡೆಯುತ್ತೆ. ಕೊನೆಯದಾಗಿ ಆಮ್ ಆದ್ಮಿ ಪಕ್ಷದ ವ್ಯಕ್ತಿಯೊಬ್ಬರು ಮೇಯರ್ ಆಗಿ ಅಧಿಕಾರವನ್ನ ಅಲಂಕರಿಸಿ ಬಿಡ್ತಾರೆ. ಅಪ್ಪಿ ತಪ್ಪಿ supreme court ಇಲ್ಲ ಅಂತಾಗಿದ್ರೆ ಏನಾಗಿ ಬಿಡ್ತಾ ಇತ್ತು? ಅದು ಇಲ್ಲಿ ಇರುವಂತಹ ಪ್ರಶ್ನೆ.
ಕಣ್ಣಿಗೆ ಕಾಣುವ ಹಾಗೆ ಮತಪತ್ರಗಳನ್ನು ತಿರುಚುತ್ತಾರೆ, ಕಣ್ಣಿಗೆ ಕಾಣುವ ಹಾಗೆ ಚುನಾವಣೆಯಲ್ಲಿ ಮೋಸ ಮಾಡ್ತಾರೆ ಅಂದ್ರೆ ಏನರ್ಥ? ಇನ್ನು ಬೇರೆ ಬೇರೆ ಚುನಾವಣೆಯಲ್ಲಿ ಮೋಸ ಆಗೋದಿಲ್ಲ ಅನ್ನೋದು ಯಾವ ಗ್ಯಾರಂಟಿ? ನಾನಿಲ್ಲಿ ಆರೋಪ ಮಾಡ್ತಾ ಇಲ್ಲ, ಬಟ್ ಕಣ್ಣಿಗೆ ಕಾಣುವ ಹಾಗೆ ಚಂಡೀಗಢ ಮೇಯರ್ ಚುನಾವಣೆಯಲ್ಲಿ ಮೋಸ ಆಗುತ್ತೆ, ಮತಪತ್ರವನ್ನು ತಿತ್ತಾರೆ, ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗ್ತದೆ ಅಂತ ಗೊತ್ತಿದ್ರು ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅಧಿಕಾರವನ್ನ ಹಿಡಿಲೇಬೇಕು ಅನ್ನುವಂಥ ಹಪಾಹಪಿಗೆ ಇಂಥ ಕೆಲಸವನ್ನ ಮಾಡ್ತಾರೆ ಅಂದ್ರೆ ಬೇರೆ ಚುನಾವಣೆಯಲ್ಲಿ ಹೀಗಾಗೋದಿಲ್ಲ ಅನ್ನೋದು ಏನು ಗ್ಯಾರಂಟಿ? ಹಾಗಾದ್ರೆ ಅವರು ಅಧಿಕಾರವನ್ನ ಹಿಡಿಬೇಕು ಅನ್ನೋದು ಮಾತ್ರ ಮಾನದಂಡವಾ? ಪ್ರಜಾಪ್ರಭುತ್ವ ವ್ಯವಸ್ಥೆ, ನೀತಿ ನಿಯಮ ಇದ್ಯಾವುದಕ್ಕೂ ಕೂಡ ಹಾಗಾದ್ರೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಮ್ಮಲ್ಲಿರುವಂಥ ವ್ಯವಸ್ಥೆ ಯಾವುದಕ್ಕೂ ಕೂಡ ಹಾಗಾದ್ರೆ ಗೌರವ ಕೊಡೋದಿಲ್ವಾ? ಇಂತಹ ಪ್ರಶ್ನೆ ಉದ್ಭವ ಆಗುತ್ತೆ. ಹೀಗಾಗಿ DY chandrachud ತರಾಟೆಗೆ ತೆಗೆದುಕೊಂಡು ಬಿಡ್ತಾರೆ ಚುನಾವಣಾಧಿಕಾರಿಯನ್ನ. ಅದು ಹೇಗೆ ಸುಳ್ಳು ಹೇಳ್ತೀರಿ ಅಂತ ಹೇಳಿ ಅವ್ರನ್ನ ಪ್ರಶ್ನೆ ಮಾಡ್ತಾರೆ. ಕೋರ್ಟ್ ಮುಂದೆ ಹೋಗಿಯೂ ಕೂಡ ಚುನಾವಣಾಧಿಕಾರಿ ಆರಂಭದಲ್ಲಿ ಸುಳ್ಳು ಹೇಳ್ತಾರೆ. ಯಾವಾಗ ಮುಖ್ಯ ನ್ಯಾಯಾಧೀಶರು ತಪರಾಕಿಯನ್ನು ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೋ ಅದಾದ ಬಳಿಕ ಒಪ್ಕೊಳ್ತಾರೆ, ಹೌದು ನಾನು ಮೋಸ ಮಾಡಿದೆ ಅಂತ ಹೇಳಿ. ಹೀಗಾಗ್ಬಿಟ್ರೆ ಹೇಗೆ ದೇಶದ ಕತೆ ಎಲ್ಲಿಗೆ ಹೋಗಿಬಿಡುತ್ತೆ? ಪ್ರತಿ ಚುನಾವಣೆ ಗೆಲ್ಲಬೇಕು, ಎಲ್ಲ ಕಡೆಯಲ್ಲೂ ನಾವೇ ಅಧಿಕಾರದಲ್ಲಿರಬೇಕು, ಒಟ್ಟಾರೆಯಾಗಿ ಏನೋ ಯಾವ ಮಾರ್ಗದಲ್ಲೋ ಚುನಾವಣೆಯನ್ನು ಗೆದ್ದು ಅಧಿಕಾರಕ್ಕೆ ಏರ್ತೀವಿ ಅಂತ ಹೋಗಿಬಿಟ್ರೆ ಏನಾಗ್ಬಿಡುತ್ತೆ? ಒಂದುಗಳೊಂದು ಬ್ಯೂಟಿಫುಲ್ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದ್ರೆ ಆಡಳಿತ ಪಕ್ಷ ಎಷ್ಟು ಬಲಿಷ್ಠವಾಗಿರುತ್ತೋ ವಿಪಕ್ಷವೂ ಕೂಡ ಅಷ್ಟೇ ಬಲಿಷ್ಠವಾಗಿರ್ಬೇಕಾಗತ್ತೆ. ಆದ್ರೆ ವಿಪಕ್ಷವನ್ನ ನಾನಾ ಕುತಂತ್ರಗಳ ಮೂಲಕ ಕುಗ್ಗಿಸುವಂತ ಕೆಲಸವನ್ನ ಯಾವ ಕಾರಣಕ್ಕೂ ಮಾಡಬಾರ್ದು. ಹಾಗಂದ ಮಾತ್ರಕ್ಕೆ ಬಿಜೆಪಿಯವರು ಮಾತ್ರ ಹೀಗೆ, ಉಳಿದಂತ ಪಕ್ಷಗಳು ಸತ್ಯಸಂಧರು ಅವ್ರ ಸಾಚಗಳು ಅಂತಲ್ಲ, ಅವರೆಲ್ಲರ ಹಿಂದೆ ಇದೇ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದು. ಈ ಕಾರಣಕ್ಕಾಗಿ ಅವರನ್ನ ಇವತ್ತು ವಿಪಕ್ಷ ಸ್ಥಾನದಲ್ಲಿ ಕೂರಿಸ್ಬಿಟ್ಟಿದ್ದಾರೆ. ಇವತ್ತು ಐವತ್ತಕ್ಕಿಂತ ಅಧಿಕ ಸ್ಥಾನವನ್ನ ಕಾಂಗ್ರೆಸ್ಗೆ ಗೆಲ್ಲೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಿಜೆಪಿಗೆ ಮುಂದೊಂದು ದಿನ ಹೀಗಾಗಬಾರದು ಅಂತಾದರೆ ಈ ನಿಯಮಗಳನ್ನ ಗಾಳಿಗೆ ತೂರೋದು, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಅಪಾಯಕ್ಕೆ ಸಿಲುಕಿಸೋದಿದೆಯಲ್ಲ, ಇದು ಯಾವುದೇ ಕಾರಣಕ್ಕೂ ಸರಿಯಲ್ಲ. ಇನ್ನೊಂದಷ್ಟು ಪಾಯಿಂಟ್ಸ್ಗಳನ್ನ ನಾನು ಮೆನ್ಷನ್ ಮಾಡ್ತಾ ಹೋದ್ರೆ ನನಗೆ ಸಾಕಷ್ಟು ಪಾಯಿಂಟ್ಸ್ಗಳು ಸಿಗ್ತಾ ಹೋಗುತ್ತೆ. ಒಂದು ವೇಳೆ ನೀವು ಗೂಗಲ್ಗೆ ಹೋಗಿ ಸರ್ಚ್ ಮಾಡಿ, ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ವಿಪಕ್ಷ ನಾಯಕರ ಮೇಲೆ ಎಷ್ಟು E D, I T, C B I ದಾಳಿಯಾಗಿದೆ, BJP ನಾಯಕರ ಮೇಲೆ ತನಿಖಾ ಸಂಸ್ಥೆಗಳಿಂದ ಎಷ್ಟು ದಾಳಿಯಾಗಿದೆ ಅಂತ ಹೇಳಿ. ಹಾಗಂದ ಮಾತ್ರಕ್ಕೆ ಈ ದಾಳಿ ಆದ ಆಗಿದೆಯಲ್ಲ ಒಂದಷ್ಟು ಜನರ ಮೇಲೆ, ಅವರೆಲ್ಲರೂ ಕೂಡ ಸಾಚಗಳು ಅಂತಲ್ಲ, ಅವರೆಲ್ಲರೂ ಭ್ರಷ್ಟಾಚಾರವನ್ನ ಮಾಡಿದಂಥವ್ರೆ, ತನಿಖೆಯನ್ನ ಫೇಸ್ ಮಾಡ್ತಾರೆ ಬಿಡಿ. ಹಾಗಾದ್ರೆ ಬಿಜೆಪಿ ನಾಯಕರೆಲ್ಲರೂ ಕೂಡ ಸತ್ಯಸಂಧರ? ಯಾರದ್ದು ಹಾಗಾದ್ರೆ ಭ್ರಷ್ಟಾಚಾರ ಇಲ್ವೇ ಇಲ್ಲ? ನಮ್ಮ ರಾಜ್ಯದಲ್ಲಿ ನಮಗೆ ಲಿಸ್ಟ್ ಪಟ್ಟಿ ಹುಡ್ತೋದ್ರೆ ಎಷ್ಟು ಜನರ ಸಿಗತ್ತೆ? ಈ ತನಿಖಾ ಸಂಸ್ಥೆಗಳನ್ನ ಹಾಗಾದ್ರೆ ಬೇಕಾದ ಹಾಗೆ ಬಳಸ್ಕೊಳ್ತಾ ಹೋಗ್ಬಿಟ್ರೆ ಏನಾಗ್ಬಿಡುತ್ತೆ ದೇಶದ ಕತೆ? ಲೋಕಸಭಾ ಚುನಾವಣೆ ಸಮೀಪದಲ್ಲಿ ಇರುವಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡಲೇಬೇಕಾಗತ್ತೆ. ಒಂದು ವೇಳೆ ಎಲ್ಲಿವರೆಗೆ ನಾವು ಪ್ರಶ್ನೆ ಮಾಡದೆ ಬಾಯಿ ಮುಚ್ಕೊಂಡಿರ್ತೀವೋ ಅಲ್ಲಿವರೆಗೂ ಕೂಡ ಈ ದೇಶದ ಉನ್ನತಿಗೆ ನಾವು ಶ್ರಮಿಸಿದ ಹಾಗಾಗೋದಿಲ್ಲ. ಪ್ರಶ್ನೆ ಮಾಡೋದು ಪ್ರತಿಯೊಬ್ಬರ ಹಕ್ಕು, ನಾವು ಪ್ರಶ್ನೆ ಮಾಡಲೇಬೇಕಾಗತ್ತೆ. ಪ್ರಮುಖವಾಗಿ ಮಾಧ್ಯಮಗಳು ಇಂಥದೊಂದು ಕರ್ತವ್ಯವನ್ನು ನಿರ್ವಹಿಸಲೇಬೇಕಾಗತ್ತೆ. ಎಲ್ಲಾ ಮಾಧ್ಯಮಗಳು ಪ್ರಶ್ನೆ ಮಾಡ್ತಿಲ್ಲ ಅಂತಲ್ಲ, ಒಂದಷ್ಟು ಮಂದಿ ಪ್ರಶ್ನೆ ಮಾಡ್ತಾ ಇದ್ದಾರೆ, ಆದ್ರೆ ಬಹುತೇಕರು ಸೈಲೆಂಟ್ ಆಗಿದ್ದಾರೆ. ಕೇಂದ್ರ ಸರ್ಕಾರವನ್ನ ಹಾಡಿ ಹೊಗಳುವಂತ ಕೆಲಸ ಮಾಡ್ತಿದ್ದಾರೆ, ತಲೆ ಮೇಲೆ ಹೊತ್ತಿ ಮೆರೆಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಮಾಧ್ಯಮ ಯಾವತ್ತೂ ಕೂಡ ಇಂಥ ಅಧೋಗತಿಗೆ ಇಳಿಲೇಬಾರದು, ಅದು ದೇಶದ ದುರಂತವೇ ಸರಿ. ಒಂದು ವೇಳೆ ನಿಮ್ಗೆ ಏನನ್ಸುತ್ತೆ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.